ನಾನು ಒಂದು ದಿವಸ ಕೂತ್ಕೊಂಡು ನೋಡಿದೆ, ನನಗೆ ಏನು ಜೀವನ ಅಂದರೆ ಏನು, ಏನು ವಿಷಯ ಇದು? ನಾನು ಹುಟ್ಟಿದ್ದೇನೆ, ಈಗ ಪ್ರಶ್ನೆ ಹುಟ್ಟಿದ್ದೇನೆ ಹೌದು, ನನಗೆ ಆ ಹುಟ್ಟಿನ ಮೇಲೆ ಏನಾದರೂ ಒಂದು ಕಂಟ್ರೋಲ್ ಅಥವಾ ಬೇಡ ಅಂತ ಆದರೆ ನಾನು ಹುಟ್ಟದೇ ಇರಲಿಕ್ಕಾಗ್ತಿತ್ತಾ, ಅಥವಾ ಬೇಕಂತ ಹೇಳಿದರೂ ಹುಟ್ಬೋದಿತ್ತಾ? ಇಲ್ಲ, ಹುಟ್ಟಿದ್ದೇನೆ, ಇದು ಸತ್ಯ. ಬೇಕು ಬೇಡ ನನ್ನ ಕೈಯಲ್ಲಿ ಇಲ್ಲ. ಹುಟ್ಟುವಾಗ ಒಂದು ದಿವಸ ಈ ಶರೀರವನ್ನು ತ್ಯಾಗ ಮಾಡ್ತೇನೆ, ಇದಕ್ಕೂ ನನ್ನ ಹತ್ತಿರ ಅದಕ್ಕೆ ಕಡಿವಾಣ ಇಲ್ಲ, ಲಗಾಮು ಇಲ್ಲ. ಕೆಲವರು ಸುಸೈಡ್ ಮಾಡಿಕೊಳ್ತಾರೆ, ಅದು ಬೇರೆ ವಿಷಯ. ಅದು ನೀವು abrupt closing the bio computer. ಅದಕ್ಕಾಗಿ ನಮ್ಮ ಎಲ್ಲ ಶಾಸ್ತ್ರಗಳು ಹೇಳ್ತವೆ, ನಿನಗೆ ಬಹಳ ಕಷ್ಟ ಆಗ್ತದೆ, ನಿನಗೆ ಹೊಸ ಜನ್ಮಕ್ಕೆ ಇನ್ನೊಂದಕ್ಕೆಲ್ಲ ನೀನು you are going against the divine will. ಹಾಗಾಗಿ ಅದನ್ನೊಂದು ಆತ್ಮಹತ್ಯೆ ಬಹಳ ಮಹಾಪಾಪ, ನಿಮಗೆ ಪ್ರಾಬ್ಲಮ್ ಆಗ್ತದೆ ಅಂತೆಲ್ಲ ಹೇಳಿದ್ದಾರೆ. ಆ ವಿಷಯ ಬೇರೆನೆ. ಆದರೆ ಯಾವಾಗ ಹುಟ್ಟು ಸಾವಿನ ನನಗೆ ಮೇಲೆ ನಿಯಂತ್ರಣ ಇಲ್ವ, ಮತ್ತೆ ಯಾವುದರ ಮೇಲೆ ಉಂಟು? ಈಗ ಪ್ರಶ್ನೆ, ನನ್ನ ಜೀವನದ ಮೇಲೆ, ನನ್ನ ಲೈಫ್ ಸ್ಟೈಲ್ ಅಥವಾ ನಾನು ಬದುಕುವ ಬಗ್ಗೆ ದೇವರು ಅಂತ ಏನಿದೆ, ನಾವು ಡಿವೈನ್ ಅಂತ, ಅದು ನಮಗೆ ಒಳ್ಳೆ ಪ್ರೋಗ್ರಾಮಿಂಗ್ ಮಾಡಿಕೊಟ್ಟಿದೆ. ನೀವು ಹುಟ್ಟುವಾಗ ಬರುವಾಗಲೇ ಹಿಡ್ಕೊಂಡು ಬಂದಿದ್ದೀರಿ. ಅದಕ್ಕೆ ನಾವು ಪ್ರಾರಬ್ಧ ಹೇಳ್ತೇವೆ, ಪ್ರಾರಬ್ಧ ಕರ್ಮವಿದು. ಏನು ಹೇಳಿದೆ ಯಾಕಂದರೆ ಹೀಗೆ ಒಂದು ಪ್ರಶ್ನೆ, ನಾನು ಯಾಕೆ ಇಲ್ಲೇ ಹುಟ್ಟಿದೆ, ಅಲ್ಲಿ ಆಫ್ರಿಕಾದಲ್ಲಿ ಯಾವುದೋ ಒಂದು ಹೇಳಬಾರ್ದು, ಬುಡಕಟ್ಟು ಜನಾಂಗದಲ್ಲಿ ಅಲ್ಲಿ ಹೊಟ್ಟೆಗಿಲ್ಲ, ಅಲ್ಲಿದ್ದು ನರಭಕ್ಷಕರು ಇತ್ಯಾದಿ, ಅಲ್ಲಿ ಯಾಕೆ ಹುಟ್ಟಲಿಲ್ಲ? ಅಥವಾ ಯಾವುದೋ ಒಂದು ಬೇರೆ ಒಂದು ಒಳ್ಳೆಯ ವ್ಯವಸ್ಥೆ ಇಲ್ಲದ ಕಡೆ ಯಾಕೆ ಹುಟ್ಟಲಿಲ್ಲ? ನಾನು ಇಲ್ಲೇ ಬಂದೆ ಯಾಕೆ? ಅದು ಕರ್ಮ ಥಿಯರಿ, ಅದು ಜನ್ಮ ಮತ್ತು ಇದಕ್ಕೆ ಒಂದು ಬೇಸ್. ನಾನು ಮಾಡಿದ ಮುಂಚಿನ ಕರ್ಮಗಳ ಫಲದ ಮೊತ್ತವಾಗಿ ಅದರ ಒಳಿತನ್ನು ಅದರ ಕೆಡಕನ್ನು ತಗೊಳ್ಳಲಿಕ್ಕೆ ಇಲ್ಲಿ ಈಗ ಇಲ್ಲಿ ಇದ್ದೇನೆ ನಾನು. ಇದು ಪರಮ ಸತ್ಯ. ದೇವರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದು ಜಾಸ್ತಿ ಬೇಡ. ಇದು ಈಗ ನಾನಿಲ್ಲಿ ಬಂದಿದ್ದೇನೆ, ಒಳ್ಳೆಯದಾಗಿ ಜೀವನ ನಡೆಸೋದು. ಪಾಪಾಯ ಪರಪೀಡನ, ಪುಣ್ಯಾಯ ಪರೋಪಕಾರಾಯ, ಪುಣ್ಯಾಯ ಪರೋಪಕಾರ, ಪಾಪಾಯ ಪರಪೀಡನ. ಅಂದರೆ ಪರಪೀಡನೆ ಮಾಡುವುದೇ ಪಾಪ, ಪರೋಪಕಾರ ಮಾಡೋದೇ ಪುಣ್ಯ, ಬೇರೆ ಎಂಥದ್ದು ಇಲ್ಲ. ನಾವು ದೊಡ್ಡ ದೊಡ್ಡದು ಏನು ಮಾಡಬೇಕಂತಿಲ್ಲ. ನೀವು ದೇವಸ್ಥಾನ ಕಟ್ಟಿಸೋದು ಇನ್ನೊಂದು ಓಕೆ ಮಾಡಿ ಹೌದು, ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ಆದರೆ ನೀವು ಚೆನ್ನಾಗಿ ಇರಬೇಕಾದ್ರೆ ಒಂದು ಕಷ್ಟದಲ್ಲಿರೋರಿಗೆ ಪರೋಪಕಾರ ಮಾಡುವಂಥದ್ದು ಅದು ನಿಮಗೆ ಒಂದು ಒಳ್ಳೆಯ ಇಫೆಕ್ಟ್ ಕೊಡುವಂಥದ್ದು. ಬೇಕಂತಲೇ ತೊಂದರೆ ಕೊಡೋದು ಉಂಟಲ್ಲ, ಅದು ಗ್ಯಾರಂಟಿಯಾಗಿ ನಿಮಗೆ ಅಧೋಗತಿಗೆ ಕೊಂಡೋಗೋದು. ಈ ಕೃಷ್ಣ ತುಂಬ ಸರ್ತಿ ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ, ಅದು ಬೇರೆ ವಿಷಯ. ನಾನು ಸಿಂಪಲ್ಲಾಗಿ ಹೇಳ್ತೇನೆ, ಸಿಂಪಲ್. ನೀವು ಬೇಕಾದ್ರೆ ನೀವು ಬೇಡ ಮುಂಚಿನ ಹಾಗೆಲ್ಲ ಈಗ ಬೇಗ ಬೇಗ ಸಿಗ್ತದೆ. ನೀವು ಮಾಡಿದ ಕರ್ಮಗಳಿಗೆ ಕೆಲವರಿಗೆ ಸಿಗದೇ ಇರ್ಬೋದು. ಯಾಕೆ ಹೇಳಿದರೆ ಅವರದ್ದು ಸ್ವಲ್ಪ ಪುಣ್ಯದ ಅಕೌಂಟ್ ತುಂಬ ಉಂಟು, ಅದು ಖಾಲಿಯಾದ ನೆಕ್ಸ್ಟ್ ಶುರು ಆಗ್ತದೆ. ಹಾಗಾಗಿ ಆ ವಿಷಯ ಅಲ್ಲ.
ಹಾಗಾಗಿ ನಾವು ಇನ್ನೊಂದು ಪ್ರಶ್ನೆ ಬಂತು ನನಗೆ, ಅದೇ ಜೀವನಕ್ಕೆ ಏನು ಉದ್ದೇಶ? ನಾನು ಹುಟ್ಟಿದ್ದೇನೆ ಹೌದು, ನನಗೆ ಚರ್ಮ ಏನು ಉದ್ದೇಶ? What is the purpose of life? ಈಗ ಇದು ಸ್ವಲ್ಪ ತುಂಬ ಕಷ್ಟಕರವಾದ ಜಿಜ್ಞಾಸೆ. ಈಗ ಫಸ್ಟ್ ಅಂತ ಹೇಳಿದರೆ ನಾನು ಇಲ್ಲಿ ಬಂದ ಮೇಲೆ ಇಲ್ಲಿದ್ದನ್ನೇ ಅನುಭವಿಸಬೇಕು. ನಾನು ಬೇರೆ ನನಗೆ ಬೇಕು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾನು ನನ್ನ ಏನು ಇದ್ದೇನೆ ಇಲ್ಲಿ, ಈಗ ನಾವು ಇಲ್ಲಿ ಕಾರ್ಕಳದಲ್ಲಿದ್ದೇನೆ, ಇಲ್ಲಿ ನಮ್ಮ ಗೌಡ ಸರಸ್ವ ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದ್ದೇನೆ ನಾನು. ಇಲ್ಲಿದ್ದೆಲ್ಲ ರೀತಿ ರಿವಾಜೆಲ್ಲ ನಾನು ಇದರೊಟ್ಟಿಗೆ ಇದ್ದುಕೊಂಡು ನನ್ನ ಸಾಧನೆ ಮಾಡಬೇಕು. ಏನು ನಾನು ಯಾಕೆ ಬಂದೆ ಅಂತ ಕೇಳ್ಬೋದು. ಆಗ ನನ್ನ ಒಳಗೆ ನನ್ನ ಏನು ಉದ್ದೇಶ ಅಂತ ವಿಷಯ ನಾವು ಹೇಳ್ತೇವೆ, ಧರ್ಮ ಅರ್ಥ ಕಾಮ ಮೋಕ್ಷ ಅಂತ. ಅಂದರೆ ಚತುರ್ವಿಧ ಪುರುಷಾರ್ಥಕ್ಕಾಗಿ ನಾವು ನಮ್ಮ ಜೀವನದಲ್ಲಿ ಇರಬೇಕಾದದ್ದು. ಧರ್ಮ ಗೊತ್ತು, ಅದು ಎಷ್ಟು ಸಾಧ್ಯ ಪರಿಪಾಲನೆ ಮಾಡಲಿಕ್ಕೆ ಮಾಡೋದು. ಅದರಿಂದ ಅಂದರೆ ಕೆಟ್ಟ ದಾರಿಯಿಂದ ಹಣವನ್ನು ಸಂಪಾದಿಸಬೇಡ ಅಂತ ಅದರ ಅರ್ಥ. ಧರ್ಮದಲ್ಲಿ ಇದ್ದುಕೊಂಡು ಅರ್ಥವನ್ನು ಸಂಪಾದಿಸಬೇಕು. ಆಮೇಲೆ ಕಾಮವನ್ನು ಸಹ, ಕಾಮ ಅಂದರೆ ಎಲ್ಲ ನಿನ್ನ ಬಯಕೆಗಳನ್ನು ನಾವು ಧರ್ಮದಲ್ಲಿ ಇದ್ದುಕೊಂಡು, ಅಂದರೆ ಅದು ಸರಿಯಾ, ಅದು ಸಮಾಜಕ್ಕೆ ಮತ್ತು ಒಂದು ಲೋಕಕ್ಕೆ ಸರಿ ಉಂಟಾ ಅದು. ಈಗ ಒಂದು ನಿಮಗೆ ಏನೋ ಒಂದು ಯಾವುದೋ ಒಂದು ಜಾಗದಲ್ಲಿ ಆಸಕ್ತಿ ಆಯಿತು, ಅಲ್ಲಿ ಒಂದು ಮೋಸ ಮಾಡಿ ಅದು ನನಗೆ ಬೇಕು ಅಂತೇಳಿ ಅಂತ ಮಾಡುವಂಥದ್ದು ಅದು ಅಧರ್ಮ ಆಗ್ತದೆ. ಅಲ್ಲಿ ನಿಮ್ಮ ಬಯಕೆಗಳನ್ನು ಆ ರೀತಿಯಾಗಿ ನೀವು ಪೂರೈಸಿದರೆ ಅಂಥದ್ದು ಎಲ್ಲ ವಿಷಯಗಳಲ್ಲಿ ಬರ್ತದೆ. ಅದು ನಿಮಗೆ ಒಂದು ರಿಸಲ್ಟ್ ಕೊಡ್ತದೆ, ಯಾವುದು ಬೇರೆ ರಿಸಲ್ಟ್ ಕೊಡ್ತದೆ. ಹಾಗಾಗಿ ನಾವು ಧರ್ಮದಲ್ಲಿ ಇದ್ದುಕೊಂಡು ಎಷ್ಟು ಸಾಧ್ಯ ಉಂಟು ಅಷ್ಟು ಅರ್ಥವನ್ನು ಕಾಮವನ್ನು ಉಪಯೋಗಿಸಬೇಕು. ಆಮೇಲೆ ಇದೆಲ್ಲ ಆದ ಮೇಲೆ ನಿಮಗೆ ಮೋಕ್ಷ ಚಿಂತನೆ ಇಲ್ಲ. ಕೆಲವರು ಇದೆಲ್ಲ ಯಾವುದೂ ಬೇಡ ಅಂತ ಹೊರಟವರು ಇದ್ದಾರೆ. ಅದು ಬಹುಶಃ ಮುಂಚಿನ ಜನ್ಮದೇ ಇದರಲ್ಲಿ ಇರ್ಬೋದು. ಯಾಕಂದರೆ ಅದು ಕಷ್ಟ ಸಾಧ್ಯ. ಯಾವುದು ಸನ್ಯಾಸ, ಸೀದಾ ಸನ್ಯಾಸ ಜೀವನಕ್ಕೆ ಹೋಗುವುದು ತುಂಬ ಕಷ್ಟ ಸಾಧ್ಯ. ಇರಲಿ, ಈಗ ಮೋಕ್ಷ ಅಂದರೆ ಏನು ಅಂತ ಇದರ ಬಗ್ಗೆ ನಾನು ತುಂಬ ತಲೆಕೆಡಿಸ್ಕೊಂಡಿದ್ದೇನೆ. ಸುಮ್ಮನೆ ಎಂಥದ್ದು ಅದು ಅಂತೇಳಿ, ಏನದು ಏನದು ಕೂತ್ಕೊಂಡು ಸ್ಟಡಿ ಮಾಡಿದಾಗ ಒಬ್ಬೊಬ್ಬರು ಒಂದೊಂದು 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 ಧರ್ಮದ ಅಂದರೆ ಮತದವರು ಒಂದೊಂದು ನಮೂನೆಯಲ್ಲಿ ಹೇಳ್ತಾರೆ. ಕಡೆಗೆ ನನಗೆ ರಿವಿಲೇಷನ್ ಆದ, ನನಗೆ ನಾನು ಕಂಡುಕೊಂಡದ್ದು ಏನು ಹೇಳಿದರೆ, ಸಿಂಪಲಾಗಿ ನಾನು ನನ್ನದು ಸೊನ್ನೆ ಆಗಬೇಕು. ಆಗ ಏನು ಉಳಿತದೆ ಅದು ಮೋಕ್ಷ. ಆದರೆ ನಾನು ನನ್ನದು ಸೊನ್ನೆ ಆಗಲಿಕ್ಕೆ ಆಗ್ತದಾ? ನಾನು ಹೇಳಲಿಕ್ಕೆ ಸುಲಭ. ನಾನು ಸೊನ್ನೆ ಆಗಬೇಕಾದ್ರೆ ನನ್ನ ಇದ್ದ ಎಲ್ಲ ಬಯಕೆಗಳು ಎಲ್ಲ ಎವ್ರಿಥಿಂಗ್ should be zero. ಪಾಪಗಳನ್ನು ಖಾಲಿ ಆಗಬೇಕು, ಪುಣ್ಯ ಸಹ ಖಾಲಿ ಆಗಬೇಕು. ಅದಕ್ಕೆ ಹೇಗೆ ಮಾಡಲಿಕ್ಕೆ ಸಾಧ್ಯ ಅದು? ಅದಕ್ಕೆ ಗುರುವಿನ ಸಹಾಯ ಬೇಕು. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮೇಂಧನ ವಿದಾಹಿನೇ ಆತ್ಮಜ್ಞಾನಾಗ್ನಿದಾನೇನ ತಸ್ಮೈ ಶ್ರೀ ಗುರವೇ ನಮಃ. ಅಂತಹ ಗುರುಗಳು ನಿಮಗೆ ಬೇಕಂತ ನೀವು ಯಾವಾಗ ನಿಮ್ಮಲ್ಲಿ ಒಂದು ಆ ಅಭೀಪ್ಸೆ ಹೇಳ್ತಾರೆ ಓಶೋ ಅದಕ್ಕೆ ಅಂದರೆ ಉತ್ಕಟ ಆಕಾಂಕ್ಷೆ ಬೇಕೇ ಬೇಕು. ಆಗ ಅವನು ಪ್ರಕಟ ಆಗ್ತಾನೆ ಗುರು. ನಾವು ನಮಗೆ ನಮ್ಮ ಹೆಚ್ಚಿನವರಿಗೆ, ಇದನ್ನು ಕೇಳಿದ ಹೆಚ್ಚಿನವರಿಗೆ ಅಥವಾ ಯಾರ್ಯಾರಿಗೆ ಗುರುಗಳಿದ್ದಾರೆ ನೋಡಿ, ನೀವು ತುಂಬ ಅದೃಷ್ಟವಂತರು. ನೀವು ಹುಡ್ಕೊಂಡು ಹೋಗ್ಬೇಕಂತೇಳಿ ನಿಮಗೆ ಆಲ್ರೆಡಿ ರೆಡಿಯಾಗಿ ನಿಮಗೆ ದೇವರು ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ. ನೀವು ಅಂಥದ್ದೇ ಕುಲದಲ್ಲಿ ಬಂದಿದ್ದೀರಿ, ಆಲ್ರೆಡಿ ನೀವು ಡಿಗ್ರಿ ಪಾಸ್. ಸ್ಪಿರಿಚುವಲ್ನಲ್ಲಿ ಒಂದು ನೀವು ಕೊಡೋದಾದರೆ ಅದಕ್ಕೆ ಮಟ್ಟಗಳನ್ನು SLC, degree ಅಥವಾ ಅಂಥದ್ದು ನೀವು ಆಲ್ರೆಡಿ ಡಿಗ್ರಿಗೆ ಬಂದಾಗಿದೆ. ನಿಮಗೆ ಗುರುಗಳಿದ್ದಾರೆ, ನಿಮಗೆ ಕುಲದೇವರಿದ್ದಾರೆ, ನಿಮಗೆ ಇಷ್ಟ ದೇವರಿದ್ದಾರೆ, ನಿಮಗೆ ಒಂದು ಒಳ್ಳೆಯ ದೇವತೆಯದ್ದೊಂದು ದೇವರದ್ದೊಂದೆಲ್ಲ ಗೊತ್ತಿದೆ. ಈಗ ನಿಮ್ಮ ಕೆಲಸ ಎಂಥದ್ದು? ಬರೇ ಅದರಲ್ಲಿ ಕೂತ್ಕೊಂಡು ಸಾಧನೆ ಮಾಡು. ಅದು ಬಿಟ್ಟು ನೀವು ಬೇರೆದಕ್ಕೆ ಹೋದರೆ ಪರಧರ್ಮೋ ಭಯಾವಹ ಸ್ವಧರ್ಮೇ ನಿಧನಂ ಶ್ರೇಯ ಅಂದರೆ ಇದು ಆ್ಯಕ್ಚುಲಿ ಹೇಳಿದವರು. ಸ್ವಧರ್ಮ ನಿಮಗೆ ಆಲ್ರೆಡಿ ಉಂಟು ಮಾರ್ರೆ, ನಿಮ್ಮ ಹತ್ರ ಎಲ್ಲ ನಿಮಗೆ ಬೇಕಾದದ್ದು ಉಂಟು. ಅದು ಬಿಟ್ಟು ನೀವು ಎಲ್ಲೆಲ್ಲಿ ಯಾಕೆ ಹೋಗ್ತೀರಿ? ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ, ಬೇಡ, ಮಾಡಬೇಡಿ ಅಂತ. ಇಷ್ಟು ನೀವು ನಿಮ್ಮಲ್ಲಿ ಆ ಒಂದು ಅರಿವು ಇದ್ದಿದ್ದರೆ ಭಾರತ ಇಷ್ಟು ಅಧೋಗತಿಗೆ ಬರ್ತಿರಲಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಗೊತ್ತಿಲ್ಲ, ನಾನದು ಅದಕ್ಕೆ ಬೇರೆ ಕಾರಣಗಳು ಸಹ ಉಂಟು. ಆದರೆ ಒಂದು ಕಾರಣ ಇದು, ನಾವೆಲ್ಲ ಮೋಹದಲ್ಲಿ, ಮಾಯೆಯಲ್ಲಿ, ದುಡ್ಡಿಗಾಗಿ, ಇನ್ನೊಂದಕ್ಕೆ, ಹೆಣ್ಣಿಗಾಗಿ ನಮ್ಮದೆಲ್ಲ ಬಿಟ್ಟು ಎಲ್ಲ ಎಂತೆಂತೆಲ್ಲ ಮಾಡಿ ಆಗಿದೆ. ಓಕೆ, ಅದು ನಾನು ಮಾತಾಡೋದಿಲ್ಲ. ಈಗ ಪುನಃ ಕಮಿಂಗ್ ಬ್ಯಾಕ್ ಟು the ನಮ್ಮ ಇದಕ್ಕೆ ಯಾವುದು ಧರ್ಮಾರ್ಥ ಕಾಮ ಮೋಕ್ಷಕ್ಕೆ ಬರೋದಾದರೆ, ಇದು ಒಂದು ಹಿರಿಯರು ಒಂದು ಅದಕ್ಕೆ ದಾರಿ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ಒಮ್ಮೆ ನಾನು ಭಟ್ರ ಹತ್ರ ಕೇಳಿದೆ, ನಮ್ಮದು ಇದರಲ್ಲಿ ದೇವರು ಎಲ್ಲಿದ್ದಾರೆ ಅಂತ. ಧರ್ಮಾರ್ಥ ಕಾಮ ಮೋಕ್ಷದಲ್ಲಿ ದೇವರೆಲ್ಲಿದ್ದಾರೆ? ಹಾಂ, ಅವರು ಮಾತಾಡಲಿಲ್ಲ. ನಾನು ಕೂತ್ಕೊಂಡು ನೋಡಿದೆ, ಈ ದೇವರು ಹೇಳುವಂಥದ್ದು ನಾವು ಹುಡುಕಬೇಕು, ನಾವು ಕಂಡುಕೊಳ್ಬೇಕು, ನಾವು ಕಂಡುಕೊಳ್ಬೇಕು. ನಮಗೆ ಆಲ್ರೆಡಿ ಇದೆ ವೆಂಕಟರಮಣ, ನಾವು ನಮ್ಮ ಇಷ್ಟ ದೇವರು ಅಂತೇಳಿ. ಅಲ್ಲಿ ಹೋಗಿ ನಾವು ಒಂದು ಅದನ್ನು ಆ ಒಂದು ಡಿವಿನಿಟಿಯನ್ನು ಕಂಡುಕೊಳ್ಬೇಕು. ಆಗ ಮಾತ್ರ ನಿಮಗೆ ಗೊತ್ತಾಗೋದು. ವಿನಃ ನೀವು ಎಲ್ಲೆಲ್ಲೂ ಹೋಗಿ ಯಾರ್ಯಾರಿಗೆ ಅಡ್ಡ ಬಿದ್ದರೆ ಆಗುವುದಿಲ್ಲ. ಏಕಂ ಮಾಮೇಕಂ ಶರಣಂ ವ್ರಜ, ಒಬ್ಬನನ್ನು ಹಿಡಿಬೇಕು ಅಂತ. ಮಾಂ ಏಕಂ ಶರಣಂ ವ್ರಜ. ಯಾರಾದರೂ ಕೃಷ್ಣ ಆದರೆ ಕೃಷ್ಣ, ನಿಮಗೆ ಯಾರು ನನಗೆ ಗೊತ್ತಿಲ್ಲ, ನಿಮ್ಮ ಇಷ್ಟ ದೇವರು, ಅವರಿಗೆ ನೀವು ಶರಣಾಗಿ ನಿಮ್ಮ ಎಲ್ಲ ಈ ಏನು ಜೀವನದ ಏನು ಸಾರ್ಥಕತೆ ನೀವು ಪಡಿಬೋದು.